ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೇತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಧರ್ಮರಾಜನು ಭೀಷ್ಮನೇ ಮೊದಲಾದವರನ್ನು ನಮಸ್ಕರಿಸಿ ತಮ್ಮಂದಿರೊಡನೆ ರಥವನ್ನೇರಿದುದು, ಸನ್ನಾಹ ಸೂಚಕಗಳಾದ ರಣಭೇರಿಗಳನ್ನು ಮೊಳಗಿಸಿದುದು ಎಂಬ 43ನೆಯ ಅಧ್ಯಾಯಕ್ಕೆ ಸ್ವಾಗತ. ವೈಶಂಪಾಯನನು ಜನಮೇಜಯನನ್ನು ಕುರಿತು ಹೇಳುವನು, ರಾಜೇಂದ್ರ, ಈ ಭಗವಂತನ ಮುಖಾರವಿಂದದಿಂದ ತಾನಾಗಿಯೇ ಹೊರಟ ಈ ಗೀತಾ ಸ್ತೋತ್ರವು ನಿತ್ಯ ಪಾರಾಯಣ ಯೋಗ್ಯವಾದುದು. ಬೇರೆ ಶಾಸ್ತ್ರಗಳನ್ನು ಓದುವುದರಿಂದ ಆಗುವ ಫಲವೇನು? ಗೀತಾಶಾಸ್ತ್ರವೆಂಬುದೇ ಸಕಲ ಶಾಸ್ತ್ರ ಸಾರವು. ಹರಿಯೇ ಸರ್ವದೇವ ಸ್ವರೂಪಿಯು, ಗಂಗೆಯು ಸರ್ವತೀರ್ಥ ಸ್ವರೂಪಿಣಿ, ಪ್ರಣವ ಮಂತ್ರವು ಸರ್ವವೇದಮಯವು. ಗೀತೆ, ಗಂಗೆ, ಗಾಯತ್ರಿ, ಗೋವಿಂದ ಎಂಬಿ ಗಕಾರದಿಂದ ಆರಂಭಿಸುವ ನಾಲ್ಕು ಪದಗಳು ಮನಸ್ಸಿನಲ್ಲಿ ನೆಲೆಸಿದವರಿಗೆ ಪುನರ್ಜನ್ಮವೆಂಬುದೇ ಇಲ್ಲ. ಈ ಗೀತೆಯಲ್ಲಿ ಶ್ರೀಕೃಷ್ಣನು 620 ಶ್ಲೋಕಗಳನ್ನು ಹೇಳಿದನು. ಅರ್ಜುನನು 57 ಶ್ಲೋಕಗಳನ್ನು ಹೇಳಿದನು. ಸಂಜಯನು 67 ಶ್ಲೋಕಗಳನ್ನು ನುಡಿದನು. ಧೃತರಾಷ್ಟ್ರನು ಹೇಳಿದ ಶ್ಲೋಕವು ಒಂದೇ ಒಂದು. ಆದುದರಿಂದ ಒಟ್ಟಿಗೆ ಭಗವದ್ಗೀತೆಯಲ್ಲಿ 745 ಶ್ಲೋಕಗಳು ಇರುವುದೆಂದು ಹೇಳಲ್ಪಟ್ಟಿದೆ. ಭಾರತವೆಂಬ ಅಮೃತವನ್ನು ಕಡೆದು ಅದರ ಸರ್ವಸಾರ ರೂಪವಾದ ಗೀತೆಯನ್ನು ತೆಗೆದು ಅದನ್ನು ಶ್ರೀಕೃಷ್ಣನು ಅರ್ಜುನನ ಮುಖದಲ್ಲಿ ಹೋಮ ಮಾಡಿದನು ಎಂದು ಹೇಳಿ, ಆಮೇಲೆ ವೈಶಂಪಾಯನನು ಧೃತರಾಷ್ಟ್ರನಿಗೆ ಸಂಜಯನು ಹೇಳಿದ ಯುದ್ಧ ವಿವರವನ್ನು ಹೇಳತೊಡಗಿದನು. ಸಂಜಯನು ಧೃತರಾಷ್ಟ್ರನನ್ನು ಕುರಿತು, ರಾಜೇಂದ್ರ, ಆಮೇಲೆ ಧನುರ್ಬಾಣಗಳನ್ನು ಧರಿಸಿದ ಧನಂಜಯನನ್ನು ನೋಡಿ ಮಿಕ್ಕ ಮಹಾರಥರು ತಿರುಗಿ ಸಿಂಹನಾದವನ್ನು ಮಾಡಿದರು. ಪಾಂಡವರು, ಸೋಮಕರು, ಇನ್ನೂ ಇವರನ್ನು ಅನುಸರಿಸಿ ಬಂದಿದ್ದ ಇತರ ವೀರರು ಸಮುದ್ರದಿಂದ ಉತ್ಪನ್ನವಾದ ಉತ್ತಮ ಶಂಖಗಳನ್ನು ಊದಿದರು. ಭೇರಿ, ಕಹಳೆ, ಪಟಹ ಮುಂತಾದ ವಾದ್ಯಗಳ ಧ್ವನಿಯು ಎಲ್ಲ ಕಡೆಯಲ್ಲಿಯೂ ತುಂಬಿ ದೊಡ್ಡ ಶಬ್ದವಾಯಿತು. ಹಾಗೆಯೇ ಗಂಧರ್ವರು, ದೇವತೆಗಳು, ಪಿತೃಗಳು, ಸಿದ್ಧಚಾರಣ ಸಮೂಹಗಳು ಯುದ್ಧವನ್ನು ನೋಡುವ ಅಭಿಲಾಷೆಯಿಂದ ಒಟ್ಟಿಗೆ ಕೂಡಿದರು. ಋಷಿ ಶ್ರೇಷ್ಠರೆಲ್ಲರೂ ದೇವೇಂದ್ರನನ್ನು ಮುಂದಿಟ್ಟುಕೊಂಡು ಆ ದೊಡ್ಡ ಯುದ್ಧವನ್ನು ನೋಡುವುದಕ್ಕೆ ಬಂದು ಸೇರಿದರು. ಗಂಗಾ ಯಮುನೆಗಳ ಪ್ರವಾಹ ವೇಗವು ಒಂದರೊಡನೊಂದು ಹೇಗೆ ಸೇರುವುದೋ ಹಾಗೆ ಅವೆರಡೂ ಸೈನ್ಯಗಳು ಯುದ್ಧ ಸನ್ನದ್ಧವಾಗಿ ಒಂದನ್ನೊಂದು ನೋಡುತ್ತಾ ನಿಶ್ಚಲವಾಗಿ ನಿಶ್ಶಬ್ದವಾಗಿ ಮುಂದುವರಿದಾಗ ಚಿತ್ರಗಳಲ್ಲಿ ಬರೆದ ಬೊಂಬೆಗಳಂತೆ ಕಾಣಿಸುತ್ತಿದ್ದವು. ಆಗ ಯುಧಿಷ್ಠಿರನು ಸಮುದ್ರ ಸಮಾನವಾಗಿ ಅಡಿಗಡಿಗೆ ಜ್ವಲಿಸುತ್ತಾ ಯುದ್ಧ ಸನ್ನದ್ಧಗಳಾದ ಆ ಎರಡು ಸೈನ್ಯಗಳನ್ನು ಕಂಡು ತನ್ನ ಮೈಮೇಲಿನ ಕವಚಗಳನ್ನು ಬಿಚ್ಚಿ ಆಯುಧಗಳನ್ನು ರಥದಲ್ಲಿಟ್ಟು ವೇಗದಿಂದ ಕೆಳಗಿಳಿದನು. ತನ್ನ ಕೈಗಳೆರಡನ್ನೂ ಜೋಡಿಸಿ ಶತ್ರು ಸೈನ್ಯದಲ್ಲಿರುವ ಪಿತಾಮಹನನ್ನು ನಟ್ಟ ದೃಷ್ಟಿಯಿಂದ ನೋಡುತ್ತಾ ಪೂರ್ವಾಭಿಮುಖನಾಗಿ ಶತ್ರು ಸೈನ್ಯದ ಕಡೆಗೆ ಕಾಲು ನಡೆಯಿಂದಲೇ ನಡೆದನು. ಆ ಧರ್ಮರಾಜನನ್ನು ನೋಡಿ ಅರ್ಜುನನು ಥಟ್ಟನೆ ರಥದಿಂದ ಕೆಳಗಿಳಿದು ತನ್ನ ಇತರ ಸಹೋದರರೊಡನೆ ಆತನನ್ನು ಹಿಂಬಾಲಿಸಿದನು. ಶ್ರೀಕೃಷ್ಣನು ಅವರನ್ನು ಹಿಂಬಾಲಿಸಿದನು. ಹಾಗೆಯೇ ಪಾಂಡವರ ಕಡೆಯ ಇತರ ರಾಜರು ಧರ್ಮರಾಜನ ಹಿಂದೆ ಹೊರಟರು. ಆಗ ಅರ್ಜುನನು ಧರ್ಮರಾಜನನ್ನು ಕುರಿತು, ಅಣ್ಣ, ಏನಿದು? ನಮ್ಮನ್ನೆಲ್ಲ ಬಿಟ್ಟು ಇದ್ದಕ್ಕಿದ್ದ ಹಾಗೆ ಶತ್ರು ಸೈನ್ಯವನ್ನು ಕುರಿತು ಪಾದಚಾರಿಯಾಗಿ ಮುಂದೆ ಹೋಗುತ್ತಿರುವೆ ಏಕೆ? ನಿನ್ನ ಉದ್ದೇಶವೇನು ಎಂದು ಕೇಳಿದನು. ಆಗ ಭೀಮಸೇನನು, ರಾಜೇಂದ್ರ, ಶತ್ರು ಸೇನೆಯವರು ಯುದ್ಧ ಕವಚವನ್ನು ಆಯುಧಗಳನ್ನು ತೊಟ್ಟಿರುವಾಗ ನೀನು ಅವೆರಡನ್ನು ಕಳೆದು ನಮ್ಮೆಲ್ಲರನ್ನು ಬಿಟ್ಟು ಎಲ್ಲಿಗೆ ಹೋಗುತ್ತಿರುವೆ ಎಂದನು. ಆಮೇಲೆ ನಕುಲನು, ಅಣ್ಣ, ನೀನು ಹೀಗೆ ಶತ್ರು ಮಧ್ಯಕ್ಕೆ ಹೋಗುವುದನ್ನು ನೋಡಿ ನಮಗೆ ಭಯವುಂಟಾಗಿದೆ. ನೀನು ಎಲ್ಲಿಗೆ ಹೋಗುತ್ತಿರುವೆ ತಿಳಿಸು ಎಂದನು. ಸಹದೇವನು, ಭರತ ಕುಲತಿಲಕ, ಅತಿ ಪರಾಕ್ರಮಿಗಳಾದ ವೀರರು ನಮ್ಮ ಕಡೆಯಲ್ಲಿ ಸೇರಿರುವಾಗ ಇವರನ್ನು ತ್ಯಜಿಸಿ ಶತ್ರು ಸೇನೆಗೆದಿರಾಗಿ ಎಲ್ಲಿಗೆ ಹೋಗುತ್ತಿರುವೆ ಎಂದು ಕೇಳಿದನು. ಯುಧಿಷ್ಠಿರನು ಈ ಒಂದಕ್ಕೂ ಉತ್ತರ ಕೊಡದೆ ಮೌನದಿಂದ ಮುಂದೆ ಹೋಗುತ್ತಲೇ ಇದ್ದನು. ಆಗ ಇಂಗಿತಜ್ಞನಾದ ಶ್ರೀಕೃಷ್ಣನು ಅವರನ್ನು ನೋಡಿ ಕಿರುನಗೆಯಿಂದ, ಪಾಂಡುಪುತ್ರರೇ, ಆತನ ಅಭಿಪ್ರಾಯವನ್ನು ನಾನು ಬಲ್ಲೆನು. ಯುದ್ಧಾರಂಭಕ್ಕೆ ಮೊದಲು ಈತನು ಭೀಷ್ಮ, ದ್ರೋಣ, ಕೃಪಾ, ಶಲ್ಯರೇ ಮುಂತಾದ ಹಿರಿಯರೆಲ್ಲರ ಅನುಮತಿಯನ್ನು ಪಡೆದು ಬರುವ ಉದ್ದೇಶದಿಂದ ಹೀಗೆ ಹೋಗುತ್ತಿರುವನು. ಹಿರಿಯರ ಅನುಮತಿಯನ್ನು ಪಡೆಯದೆ ಅವರನ್ನು ಎದುರಿಸತಕ್ಕವನು ನಿಶ್ಚಯವಾಗಿ ನಿಂದಾರ್ಹನು ಎಂದು ಪೂರ್ವಕುಲದ ನೀತಿಯೊಂದು ಉಂಟಲ್ಲವೇ? ಶಾಸ್ತ್ರವಿಹಿತ ರೀತಿಯಲ್ಲಿ ಹಿರಿಯರಿಂದ ಅನುಮತಿಯನ್ನು ಪಡೆದು ಮಹಾಬಲಶಾಲಿಗಳೊಡನೆ ಯುದ್ಧಕ್ಕೆ ನಿಂತರು ಆತನಿಗೆ ಜಯವು ನಿಶ್ಚಯವು ಎಂಬುದು ನನ್ನ ಅಭಿಪ್ರಾಯವು ಎಂದನು. ಶ್ರೀಕೃಷ್ಣನು ಹೀಗೆ ಹೇಳುತ್ತಿರುವಾಗ ಕೌರವ ಸೇನೆಯಲ್ಲಿ ಸಂತೋಷದಿಂದ ಹಾಹಾಕಾರವೆದ್ದಿತು. ಆ ಕಡೆಯವರೆಲ್ಲ ಬಾಯೆತ್ತದೆ ಸುಮ್ಮನಿದ್ದರು. ದುರ್ಯೋಧನನ ಸೇನೆಯಲ್ಲಿದ್ದವರು ದೂರದಿಂದಲೇ ಯುಧಿಷ್ಠಿರನನ್ನು ನೋಡಿ, ನೋಡಿದಿರಾ, ಈತನು ಕುರುಕುಲಕ್ಕೆ ಕಳಂಕಭೂತನು. ಇವನು ನಮಗೆ ಭಯಪಟ್ಟು ತನ್ನ ಸಹೋದರರೊಡನೆ ನಾಚಿಕೆಯಿಲ್ಲದೆ ಭೀಷ್ಮನ ಬಳಿಗೆ ಶರಣಾರ್ಥಿಯಾಗಿ ಬರುತ್ತಿರುವನು. ಇದು ಸುಳ್ಳಲ್ಲ. ಧನಂಜಯನು, ಭೀಮನು, ನಕುಲ ಸಹದೇವರು ರಕ್ಷಕರಾಗಿರುವಾಗ ಧರ್ಮರಾಜನಿಗೆ ಈ ಭಯವೇಕೆ ಬಂದಿತೋ? ಆದರೂ ಸತ್ವವಿಲ್ಲದ ಈತನ ಮನಸ್ಸು ಯುದ್ಧಕ್ಕೆ ಭಯಗೊಂಡಂತಿದೆ. ಇದರಿಂದ ಈತನು ವಾಸ್ತವದಲ್ಲಿ ಕ್ಷತ್ರಿಯ ವಂಶಜನಲ್ಲವೆಂದೇ ತೋರುವುದು ಎಂದು ಒಬ್ಬರೊಡನೊಬ್ಬರು ಮಾತನಾಡಿಕೊಂಡರು.
ಅವರೆಲ್ಲರೂ ಬಹಳ ಸಂತೋಷದಿಂದ ಕೌರವನ ಪರಾಕ್ರಮವನ್ನು ಹೊಗಳಿದರು. ಶಸ್ತ್ರಗಳನ್ನು ಹಾರಿಸಿದರು. ಕೃಷ್ಣನೊಡನೆ ಸೇರಿಸಿ ಪಾಂಡವರನ್ನು ಬೈದರು. ಕೌರವ ಸೇನೆಯು ನಿಶ್ಶಬ್ದವಾಯಿತು. ಯುಧಿಷ್ಠಿರ ರಾಜನು ಏನು ಹೇಳುವನೋ, ಭೀಷ್ಮನು ಅದಕ್ಕೆ ಏನು ಪ್ರತ್ಯುತ್ತರವನ್ನು ಕೊಡುವನೋ, ಯುದ್ಧವನ್ನೇ ಆಧರಿಸುವ ಭೀಮನು ಕೃಷ್ಣನು ಏನು ಹೇಳುವರೋ, ಈ ಯುಧಿಷ್ಠಿರನು ಯಾವ ವಿಷಯವಾಗಿ ಮಾತನಾಡಲು ಉದ್ದೇಶಿಸಿರುವನೋ ಎಂದು ಎರಡೂ ಕಡೆಯ ಸೈನಿಕರಿಗೂ ಯುಧಿಷ್ಠಿರನ ವಿಷಯದಲ್ಲಿ ದೊಡ್ಡ ಸಂಶಯವು ಹುಟ್ಟಿತು. ಕುತೂಹಲದಿಂದ ನೋಡುತ್ತಿದ್ದರು. ಅಷ್ಟರಲ್ಲಿಯೇ ಯುಧಿಷ್ಠಿರನು ತನ್ನ ತಮ್ಮಂದಿರೊಡನೆ ಬಾಣಗಳಿಂದಲೂ ಶಕ್ತ್ಯಾಯುಧದಿಂದಲೂ ತುಂಬಿದ ಶತ್ರು ಸೈನ್ಯದ ನಡುವೆ ನುಗ್ಗಿ ಭೀಷ್ಮನ ಬಳಿಗೆ ವೇಗದಿಂದ ಹೋದನು. ಆತನು ತನ್ನ ಮೇಲೆ ಯುದ್ಧೋದ್ದೇಶದಿಂದ ಬಂದವರಾಗಿದ್ದರು. ಭೀಷ್ಮನ ಎರಡೂ ಪಾದಗಳನ್ನು ತನ್ನ ಎರಡೂ ಕೈಗಳಿಂದ ಹಿಡಿದು ವಂದಿಸಿ ಆತನನ್ನು ಕುರಿತು, ಓ ದುರ್ಧರ್ಷ ತಾತ, ನಿನ್ನೊಡನೆ ಯುದ್ಧ ಮಾಡಲು ನಿನ್ನ ಅನುಜ್ಞೆಯನ್ನು ಬೇಡುವೆವು. ನಮಗೆ ಅನುಮತಿಯನ್ನು ಕೊಟ್ಟು ಆಶೀರ್ವದಿಸು ಎಂದು ಬೇಡಿದನು. ಆಗ ಭೀಷ್ಮನು, ಓ ಪುತ್ರ ಭರತಕುಲಶ್ರೇಷ್ಠ, ಹೀಗೆ ನೀನು ಈ ಯುದ್ಧಭೂಮಿಯಲ್ಲಿ ನನ್ನ ಬಳಿಗೆ ಬಾರದಿದ್ದಲ್ಲಿ ನೀನು ಅವಮಾನಿತನಾಗುವಂತೆಯೇ ನಿನ್ನನ್ನು ನಾನು ಶಪಿಸುತ್ತಿದ್ದೆನು. ಈಗ ಪ್ರೀತನಾದೆನು. ಯುದ್ಧ ಮಾಡು, ನಿನಗೆ ಜಯವಾಗಲಿ. ಯುದ್ಧ ಸಮಯದಲ್ಲಿ ನೀನು ಅಪೇಕ್ಷಿಸುವುದೆಲ್ಲವೂ ಕೈಗೂಡಲಿ. ನನ್ನಿಂದಲೂ ನಿನಗೆ ಬೇಕಾದ ವರವನ್ನು ಕೇಳು. ನಿನ್ನ ಈ ನಡವಳಿಕೆಯಿಂದಲೇ ನಿನಗೆ ಜಯವುಂಟಾಗುವುದು. ಆದರೆ ಮನುಷ್ಯನು ಧನಕ್ಕೆ ದಾಸನೇ ಹೊರತು ಧನವು ಯಾರಿಗೂ ದಾಸನಲ್ಲವೆಂಬ ಮಾತು ಸುಳ್ಳಲ್ಲ. ಈಗ ನಾನು ಕೌರವರಿಂದ ಆ ಧನಪಾಶದಲ್ಲಿ ಕಟ್ಟಲ್ಪಟ್ಟಿರುವೆನು. ಆದುದರಿಂದ ನಾನು ಶಕ್ತಿ ಇಲ್ಲದವನಂತೆ ನಿನ್ನೊಡನೆ ಹೀಗೆ ಮಾತನಾಡುತ್ತಿರುವೆನು. ನಾನು ದುರ್ಯೋಧನನ ದ್ರವ್ಯದಿಂದ ಪೋಷಿತನಾದವನು. ಯುದ್ಧ ತ್ಯಾಗವೊಂದನ್ನು ಬಿಟ್ಟು ಬೇರೆ ಯಾವ ವರವು ಬೇಕೋ ಕೇಳು ಎಂದನು. ಆಗ ಯುಧಿಷ್ಠಿರನು, ಓ ಶೂರಾಗ್ರಣಿ, ನೀನು ದುರ್ಯೋಧನನ ನಿಮಿತ್ತವಾಗಿ ಯುದ್ಧ ಮಾಡಿದರೂ ಯಾವಾಗಲೂ ನಮಗೆ ಹಿತವನ್ನೇ ಬಯಸುವ ಆಲೋಚನೆಯುಳ್ಳವನಾಗಿರು. ಇದೇ ನನಗೆ ಬೇಕಾದ ವರವು ಎಂದನು. ಆಗ ಭೀಷ್ಮನು, ರಾಜ, ಈ ಯುದ್ಧದಲ್ಲಿ ನಾನು ನಿನಗೆ ಯಾವ ಸಹಾಯವನ್ನು ಮಾಡಲಿ? ನಾನೇನೋ ನಿನಗೆ ಶತ್ರುವಾದ ದುರ್ಯೋಧನನ ಕಡೆಯಲ್ಲಿ ಸೇರಿ ನಿಮಗೆದಿರಾಗಿ ಕ್ರೂರ ಯುದ್ಧವನ್ನು ಮಾಡಬೇಕಾಗಿದೆ. ಆದರೂ ನಿನ್ನ ಕೋರಿಕೆಯೇನು ತಿಳಿಸು ಎಂದನು. ಆಗ ಯುಧಿಷ್ಠಿರನು, ದುರ್ಜಯನಾದ ನಿನ್ನನ್ನು ಯುದ್ಧದಲ್ಲಿ ಹೇಗೆ ಜಯಿಸಲಿ? ನನಗೆ ಹಿತವನ್ನು ಬಯಸುವ ಪಕ್ಷದಲ್ಲಿ ಈ ವಿಷಯವನ್ನು ನೀನೇ ಆಲೋಚಿಸಿ ಹೇಳಬೇಕು ಎಂದನು. ಅದಕ್ಕೆ ಭೀಷ್ಮನು, ಸಾಕ್ಷಾತ್ ದೇವೇಂದ್ರನೇ ಬಂದರೂ ನನ್ನನ್ನು ಯುದ್ಧದಲ್ಲಿ ಜಯಿಸಲಾರನು ಎಂದನು. ಆಗ ಯುಧಿಷ್ಠಿರನು, ಓ ಪಿತಾಮಹ, ಅದಕ್ಕಾಗಿಯೇ ನಾನು ನಿನ್ನಲ್ಲಿಗೆ ಬಂದು ಬೇಡುತ್ತಿರುವೆನು. ನಿನಗೆ ವಂದನೆಗಳು. ಯುದ್ಧದಲ್ಲಿ ಯಾವ ಉಪಾಯಗಳನ್ನು ಅನುಸರಿಸಿದರೆ ಶತ್ರುಗಳಿಂದ ನಿನಗೆ ಮರಣವೋ ಅದನ್ನು ತಿಳಿಸು ಎಂದನು. ಆಗ ಭೀಷ್ಮನು, ಅಪ್ಪ, ಯುದ್ಧದಲ್ಲಿ ನನ್ನನ್ನು ಜಯಿಸುವವನನ್ನು ನಾನು ಇದುವರೆಗೂ ಕಾಣಲಿಲ್ಲ. ಅಲ್ಲದೆ ಇನ್ನೂ ನನಗೆ ಮರಣಕಾಲವೂ ಪ್ರಾಪ್ತವಾಗಿಲ್ಲ. ಇರಲಿ, ಈಗ ಹೊರಟು ಹೋಗು, ಮತ್ತೊಮ್ಮೆ ನನ್ನ ಬಳಿಗೆ ಬಾ ಎಂದನು. ಆಮೇಲೆ ಯುಧಿಷ್ಠಿರನು ಭೀಷ್ಮನ ವಾಕ್ಯಗಳನ್ನು ಶಿರಸ ವಹಿಸಿ ಆತನಿಗೆ ಅಭಿವಾದನವನ್ನು ಮಾಡಿ ಎಲ್ಲ ಸೈನಿಕರು ನೋಡುತ್ತಿರುವಂತೆಯೇ ತನ್ನ ತಮ್ಮಂದಿರೊಡನೆ ಗುರುವಾದ ದ್ರೋಣಾಚಾರ್ಯನ ರಥದ ಬಳಿಗೆ ಹೋದನು. ಅಲ್ಲಿ ದ್ರೋಣಾಚಾರ್ಯನಿಗೆ ನಮಸ್ಕರಿಸಿ ಪ್ರದಕ್ಷಿಣ ಮಾಡಿ ಆತನನ್ನು ಕುರಿತು ಈ ಮಾತುಗಳನ್ನಾಡಿದನು. ಓ ಗುರುದೇವ, ನಿನ್ನನ್ನು ಬೇಡಿಕೊಳ್ಳುವೆನು, ನಮಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡು. ನಾವು ಶತ್ರುಗಳೆಲ್ಲರನ್ನೂ ಜಯಿಸಲು ಹೇಗೆ ಸಾಧ್ಯವಾಗುವುದು ಅದನ್ನು ನಿರ್ವಂಚನೆಯಿಂದ ತಿಳಿಸು ಎಂದನು. ಆಗ ದ್ರೋಣನು, ರಾಜ, ಯುದ್ಧ ಮಾಡಲು ನಿಶ್ಚಯಿಸಿದ ಮೇಲೆ ನೀನು ನನ್ನ ಬಳಿಗೆ ಬಾರದಿದ್ದಿದ್ದರೆ ಎಲ್ಲ ರೀತಿಯಲ್ಲಿಯೂ ನಿನಗೆ ಅಪಜಯವಾಗುವಂತೆಯೇ ನಾನು ನಿನ್ನನ್ನು ಶಪಿಸುತ್ತಿದ್ದೆನು. ನೀನು ಹೀಗೆ ಬಂದು ಗೌರವಿಸಿದುದರಿಂದ ಸಂತುಷ್ಟನಾದೆನು. ನಿನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡುವೆನು. ನೀನು ಯುದ್ಧ ಮಾಡಿ ಜಯವನ್ನು ಪಡೆ. ನಿನ್ನ ಕೋರಿಕೆಗಳೇನಾದರೂ ಇದ್ದರೆ ತಿಳಿಸು, ಅವುಗಳನ್ನು ನೆರವೇರಿಸುವೆನು. ಮನುಷ್ಯನು ಹಣಕ್ಕೆ ದಾಸನೇ ಹೊರತು ಹಣವು ಯಾವನಿಗೂ ದಾಸನಲ್ಲ ಎಂಬುದು ನಿಶ್ಚಯವು. ನಾನು ಕೌರವರಿಂದ ಧನಪಾಶದಲ್ಲಿ ಕಟ್ಟಲ್ಪಟ್ಟವನು. ಆದುದರಿಂದಲೇ ನಾನು ದುರ್ಬಲನಂತೆ ನಿನ್ನನ್ನು ಕುರಿತು ಈ ರೀತಿಯಲ್ಲಿ ಮಾತನಾಡುತ್ತಿರುವೆನು. ಯುದ್ಧವು ಹೊರತು ಮತ್ತೆ ಯಾವುದನ್ನು ಅಪೇಕ್ಷಿಸುವೆಯೋ ಹೇಳು. ನಾನೇನೋ ದುರ್ಯೋಧನನ ಕಡೆಯಲ್ಲಿ ಸೇರಿ ಯುದ್ಧ ಮಾಡತಕ್ಕವನೇ, ನಿನಗೆ ಜಯವಾಗಲಿ ಎಂದನು. ಆಗ ಧರ್ಮರಾಜನು, ಆಚಾರ್ಯ, ನೀನು ಕೌರವನಿಗಾಗಿ ಯುದ್ಧ ಮಾಡಿದರೂ ನನಗೆ ಜಯವನ್ನು ಕೋರುತ್ತಾ ನಮ್ಮ ಹಿತಕ್ಕಾಗಿಯೇ ಆಲೋಚನೆ ಮಾಡುತ್ತಿರು. ಇದೇ ನಿನ್ನಿಂದ ನಾನು ಬೇಡುವ ವರವು ಎಂದನು. ಅದಕ್ಕೆ ದ್ರೋಣನು, ಓ ರಾಜ, ಶ್ರೀಕೃಷ್ಣನನ್ನೇ ಮಂತ್ರಿಯಾಗಿ ಉಳ್ಳ ನಿನಗೆ ಜಯವು ನಿಶ್ಚಯವೇ. ನಾನು ನಿನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡುವೆನು. ಯುದ್ಧದಲ್ಲಿ ನೀನು ತಪ್ಪದೆ ಶತ್ರುಗಳನ್ನು ಜಯಿಸುವೆ. ಧರ್ಮವೆಲ್ಲಿರುವುದೋ ಅಲ್ಲಿ ಕೃಷ್ಣನಿರುವನು, ಕೃಷ್ಣನಿರುವೆಡೆಯಲ್ಲಿ ಜಯವಿರುವುದು. ಕೌಂತೇಯ, ನೀನು ಹೋಗಿ ಯುದ್ಧ ಮಾಡು. ನನ್ನಿಂದ ನಿನಗೆ ಯಾವ ಸಹಾಯವಾಗಬೇಕೋ ತಿಳಿಸು ಎಂದನು. ಯುಧಿಷ್ಠಿರನು, ಅಜೇಯನಾದ ನಿನ್ನನ್ನು ಯುದ್ಧದಲ್ಲಿ ಜಯಿಸುವುದು ಹೇಗೆ ಎಂದು ಕೇಳಲು ದ್ರೋಣನು, ಯುದ್ಧ ಭೂಮಿಯಲ್ಲಿ ನಾನು ಎಷ್ಟು ಕಾಲದವರೆಗೆ ಯುದ್ಧ ಮಾಡುವೆನೋ ಅದುವರೆಗೂ ನಿನಗೆ ಜಯವಾಗಲಾರದು.
ನಿನ್ನ ತಮ್ಮಂದಿರೊಡನೆ ಬೇಗನೆ ನನ್ನನ್ನು ಕೊಲ್ಲಲು ಪ್ರಯತ್ನಿಸು ಎಂದನು. ಆಗ ಯುಧಿಷ್ಠಿರನು, ಶೂರಾಗ್ರಣಿ, ಹಾಗಾದರೆ ನಿನ್ನನ್ನು ವಧಿಸುವ ಉಪಾಯವನ್ನು ನೀನೇ ನಮಗೆ ತಿಳಿಸು, ನಾನು ನಿನ್ನನ್ನು ನಮಸ್ಕರಿಸಿ ಬೇಡಿಕೊಳ್ಳುವೆನು ಎಂದು ಹೇಳಲು ದ್ರೋಣನು, ಧರ್ಮರಾಜ, ನಾನು ರಥದಲ್ಲಿದ್ದು ಯುದ್ಧ ಮಾಡುತ್ತಾ ಶರವರ್ಷವನ್ನು ಸುರಿಸುವಾಗ ನನ್ನನ್ನು ಕೊಲ್ಲುವ ಶತ್ರುವಾರೆಂದು ನಾನು ಕಾಣೆನು. ನಾನು ಶಸ್ತ್ರಗಳನ್ನು ಕೆಳಗಿಟ್ಟು ಯೋಗ ಬಲದಿಂದ ಶರೀರದಲ್ಲಿ ಆಶೆಯನ್ನು ತೊರೆದು ಮರಣವನ್ನು ಪಡೆಯುವಂತೆ ತೀರ್ಮಾನಿಸಿದರೆ ಹೊರತು ನನ್ನನ್ನು ಯುದ್ಧದಲ್ಲಿ ಯಾವ ವೀರನೂ ಕೊಲ್ಲಲಾರನು. ಇದು ಸತ್ಯವು. ಯಾವಾಗಲೂ ಸತ್ಯವನ್ನೇ ನುಡಿಯುವ ಒಬ್ಬ ಮನುಷ್ಯನಿಂದ ಒಂದು ದೊಡ್ಡ ಅಪ್ರಿಯ ವಾಕ್ಯವನ್ನು ಕೇಳಿದೆನಾದರೆ ನಾನು ಯುದ್ಧದಲ್ಲಿ ಶಸ್ತ್ರಗಳನ್ನು ಬಿಸಾಡುವೆನು. ಇದು ನಿಜವು ಎಂದನು. ಭರದ್ವಾಜನ ಮಾತನ್ನು ಕೇಳಿ ಯುಧಿಷ್ಠಿರನು ಆತನಿಂದ ಅನುಮತಿಯನ್ನು ಪಡೆದು ಕೃಪಾಚಾರ್ಯನ ಬಳಿಗೆ ಹೋಗಿ ಪ್ರದಕ್ಷಿಣ ನಮಸ್ಕಾರಗಳಿಂದ ಪೂಜಿಸಿ, ಶುದ್ಧಾತ್ಮನೇ, ಆಚಾರ್ಯನೇ, ಯುದ್ಧ ಮಾಡಲು ನನಗೆ ಅನುಮತಿಯನ್ನು ಕೊಡು. ನಾನು ನಿಷ್ಕಲ್ಮ ಹೃದಯನಾಗಿ ಯುದ್ಧ ಮಾಡುವೆನು. ನಿನ್ನ ಅನುಮತಿಯಿಂದಲೇ ನಾನು ಶತ್ರುಗಳೆಲ್ಲರನ್ನೂ ಜಯಿಸುವಂತಾಗಬೇಕು ಎಂದನು. ಆಗ ಕೃಪನು, ಓ ಧರ್ಮರಾಜ, ಯುದ್ಧಕ್ಕಾಗಿ ನೀನು ನನ್ನ ಅನುಮತಿಯನ್ನು ಕೇಳದಿದ್ದರೆ ಎಲ್ಲ ವಿಧಗಳಲ್ಲಿಯೂ ನಿನಗೆ ಅವಮಾನವಾಗುವಂತೆಯೇ ನಾನು ಶಪಿಸುತ್ತಿದ್ದೆನು. ಮನುಷ್ಯನು ಹಣಕ್ಕೆ ದಾಸನೇ ಹೊರತು ಹಣವು ಆತನ ದಾಸನಲ್ಲವೆಂಬುದು ನಿಜವು. ನನ್ನನ್ನು ಕೌರವರು ತಮ್ಮ ದ್ರವ್ಯದಿಂದ ಕಟ್ಟಿಹಾಕಿರುವರು. ಆ ಕೌರವರ ಕಡೆಯಲ್ಲಿ ಸೇರಿ ಯುದ್ಧ ಮಾಡಬೇಕಾದುದೇ ನನ್ನ ಕರ್ತವ್ಯವು. ಆದುದರಿಂದಲೇ ಅಶಕ್ತನಂತೆ ಹೀಗೆ ನಿನ್ನೊಡನೆ ಮಾತನಾಡುತ್ತಿರುವೆನು. ಯುದ್ಧದ ವಿಷಯವನ್ನು ಬಿಟ್ಟು ನಿನಗೆ ಮತ್ತೆ ಯಾವ ಕೋರಿಕೆಯಿದ್ದರೂ ತಿಳಿಸು ಎಂದನು. ಆಗ ಯುಧಿಷ್ಠಿರನು, ಆಚಾರ್ಯವರ್ಯ, ಒಳ್ಳೆಯದು, ಅದಕ್ಕಾಗಿಯೇ ನಾನು ನಿನ್ನನ್ನು ಕೇಳುತ್ತಿರುವೆನು, ನನ್ನ ಮಾತನ್ನು ಲಾಲಿಸು ಎಂದು ಹೇಳಿ ವ್ಯಸನದಿಂದ ಪ್ರಜ್ಞೆಯಿಲ್ಲದೆ ಯಾವ ಮಾತನ್ನೂ ಆಡದೆ ನಿಂತನು. ಕೃಪನು ಆತನ ಮನಸ್ಸಿನ ಅಭಿಪ್ರಾಯವನ್ನು ತಿಳಿದು, ರಾಜನೇ, ನಾನೇನೋ ಅವಧ್ಯನು, ಆದರೂ ನೀನು ಯುದ್ಧ ಮಾಡಿ ಜಯವನ್ನು ಪಡೆ. ನೀನು ನನ್ನ ಬಳಿಗೆ ಬಂದುದರಿಂದ ನಿನ್ನ ವಿಷಯದಲ್ಲಿ ನಾನು ಶ್ರದ್ಧೆಯನ್ನು ವಹಿಸಿ ನಿನಗೆ ನಿತ್ಯ ಜಯವನ್ನೇ ಕೋರುತ್ತಿರುವೆನು ಎಂದನು. ಓ ಧೃತರಾಷ್ಟ್ರ, ಕೃಪನ ಈ ವಾಕ್ಯಗಳನ್ನು ಕೇಳಿದ ಮೇಲೆ ಧರ್ಮರಾಜನು ಆತನ ಅನುಮತಿಯನ್ನು ಪಡೆದು ಮದ್ರರಾಜನಾದ ಶಲ್ಯನಿರುವ ಸ್ಥಳಕ್ಕೆ ಹೋದನು. ಅಲ್ಲಿ ಧರ್ಮರಾಜನು ಶಲ್ಯನಿಗೆ ವಂದನೆ ಮಾಡಿ, ದುರ್ಜಯ, ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡು, ನಾನು ನಿಷ್ಕಪಟವಾಗಿ ಯುದ್ಧ ಮಾಡುವೆನು. ನಿನ್ನ ಅನುಮತಿಯನ್ನು ಪಡೆದೆ ಪ್ರಾಜ್ಞನಾದ ನಿನ್ನನ್ನು ಜಯಿಸಬೇಕಾಗಿದೆ ಎಂದನು. ಆಗ ಶಲ್ಯನು, ಯುದ್ಧಕ್ಕೆ ಸಿದ್ಧನಾಗಿ ನಿಂತ ನೀನು ನನ್ನ ಬಳಿಗೆ ಬಾರದಿದ್ದರೆ ಯುದ್ಧದಲ್ಲಿ ನೀನು ಅವಮಾನಿತನಾಗುವಂತೆಯೇ ನಿನ್ನನ್ನು ಶಪಿಸುತ್ತಿದ್ದೆನು. ನಿನ್ನ ಸತ್ಕಾರಗಳಿಗೆ ನಾನು ಸಂತುಷ್ಟನಾದೆನು. ನಿನ್ನ ಮನಸ್ಸಿನಲ್ಲಿ ಯಾವ ಕೋರಿಕೆಗಳಿರುವವೋ ಅವೆಲ್ಲವೂ ನೆರವೇರಲಿ.
ನಾನು ನಿನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡುವೆನು. ನೀನು ಯುದ್ಧ ಮಾಡಿ ಜಯವನ್ನು ಪಡೆ. ಇನ್ನು ನಿನಗೆ ಬೇಕಾದ ಕೋರಿಕೆಗಳೇನಿದ್ದರೂ ತಿಳಿಸು. ನಾನು ನಿನಗೆ ಯಾವುದನ್ನು ಕೊಡಲಿ? ಮನುಷ್ಯನು ಹಣಕ್ಕೆ ದಾಸನೇ ಹೊರತು ಹಣವು ಆತನಿಗೆ ದಾಸನಲ್ಲವೆಂಬುದು ನಿಜವು. ಕೌರವರ ಧನದಿಂದ ನಾನು ಕಟ್ಟಿಹಾಕಲ್ಪಟ್ಟಿರುವೆನು. ಆದುದರಿಂದ ನಾನು ಅಶಕ್ತನಂತೆ ನಿನ್ನೊಡನೆ ಈ ರೀತಿಯಲ್ಲಿ ಮಾತಾಡುತ್ತಿರುವೆನು. ನೀನು ಕೇಳಿದ ವರವನ್ನು ನಡೆಸುವೆನು. ಯುದ್ಧ ವಿಚಾರವನ್ನು ಬಿಟ್ಟು ನಿನಗೆ ಬೇಕಾದ ವರವೇನಿದ್ದರೂ ತಿಳಿಸು ಎಂದನು. ಯುಧಿಷ್ಠಿರನು, ಓ ಮಹಾರಾಜ, ನೀನು ಯಾವಾಗಲೂ ನನಗೆ ಹಿತವನ್ನೇ ಆಲೋಚಿಸುತ್ತಿರು. ಶತ್ರು ಪಕ್ಷದಲ್ಲಿ ನೀನು ನಿರ್ವಂಚನೆಯಾಗಿ ಯುದ್ಧ ಮಾಡಬಹುದು. ಆದರೆ ಒಂದು ಕೋರಿಕೆಯನ್ನು ಮಾತ್ರ ಬೇಡುವೆನು ಎಂದನು. ಅದಕ್ಕೆ ಶಲ್ಯನು, ರಾಜಶ್ರೇಷ್ಠ, ನಾನು ನಿನಗೆ ಯಾವ ಸಹಾಯವನ್ನು ಮಾಡಲಿ? ಸಂಕೋಚವಿಲ್ಲದೆ ಹೇಳು. ನಾನೇನು ನಿನ್ನ ಶತ್ರುವಿನ ಕಡೆಯಲ್ಲಿ ಯುದ್ಧ ಮಾಡತಕ್ಕವನು? ಏಕೆಂದರೆ ನಾನು ಕೌರವರ ಹಣದಿಂದ ಕಟ್ಟಲ್ಪಟ್ಟಿರುವೆನು ಎಂದನು. ಯುಧಿಷ್ಠಿರನು, ಶಲ್ಯರಾಜ, ಈ ಯುದ್ಧಕ್ಕೆ ಪ್ರಯತ್ನಗಳು ನಡೆಯುತ್ತಿದ್ದಾಗ ನೀನು ನನಗೆ ಯಾವ ವರವನ್ನು ಕೊಟ್ಟಿರುವೆಯೋ ಅದನ್ನೇ ನಡೆಸಿಕೊಟ್ಟರೆ ಸಾಕು. ಯುದ್ಧ ಕಾಲದಲ್ಲಿ ನೀನು ಸೂತಪುತ್ರನಾದ ಕರ್ಣನಿಗೆ ತೇಜೋವಧವನ್ನು ಮಾಡುತ್ತಿರಬೇಕು ಎಂದನು. ಅದಕ್ಕೆ ಆ ಶಲ್ಯನು, ಓ ಕುಂತಿ ಪುತ್ರ, ನಿನ್ನ ಅಪೇಕ್ಷೆಯಂತೆಯೇ ನೆರವೇರುವುದು. ಹೋಗು, ಮನೋವ್ಯಾಕುಲತೆಯನ್ನು ಬಿಟ್ಟು ಯುದ್ಧ ಮಾಡು. ನಿನಗಾಗಿ ಈ ವಿಷಯದಲ್ಲಿ ಪ್ರತಿಜ್ಞೆ ಮಾಡುವೆನು ಎಂದನು. ಆಮೇಲೆ ಯುಧಿಷ್ಠಿರನು ಶಲ್ಯನಿಂದ ಅನುಜ್ಞೆಯನ್ನು ಪಡೆದು ತನ್ನ ಸಹೋದರರೊಡನೆ ಸೈನ್ಯದಿಂದ ಹೊರಗೆ ಬಂದನು. ಇಷ್ಟರಲ್ಲಿ ಶ್ರೀಕೃಷ್ಣನು ಪಾಂಡವರ ಹಿತಾರ್ಥವಾಗಿ ಯುದ್ಧ ಭೂಮಿಯಲ್ಲಿ ಕರ್ಣನನ್ನು ಸಂಧಿಸಿ, ಕರ್ಣ, ಭೀಷ್ಮನಲ್ಲಿ ದ್ವೇಷದಿಂದ ಈಗ ನೀನು ಯುದ್ಧ ಮಾಡುವುದಿಲ್ಲವೆಂದು ನಾನು ಕೇಳಿದೆನು. ಭೀಷ್ಮನು ಸಾಯುವವರೆಗಾದರೂ ನೀನು ನಮ್ಮ ಕಡೆಯಲ್ಲಿ ಸೇರಿರಬಹುದಲ್ಲವೇ? ಆಮೇಲೆ ದುರ್ಯೋಧನನಿಗೆ ಸಹಾಯ ಮಾಡುವುದು ಯುಕ್ತವೆಂದು ನಿನಗೆ ತೋರಿದರೆ ತಿರುಗಿ ನೀನು ಆ ಕಡೆಗೆ ಸೇರಿ ಯುದ್ಧ ಮಾಡು ಎಂದನು. ಆಗ ಕರ್ಣನು, ಓ ಕೇಶವ, ದುರ್ಯೋಧನನಿಗೆ ಸಮ್ಮತವಲ್ಲದ ಕಾರ್ಯವನ್ನು ನಾನು ಎಂದಿಗೂ ಮಾಡಲಾರೆನು. ನಾನು ದುರ್ಯೋಧನನಿಗೆ ಹಿತವನ್ನೇ ಮಾಡುವ ಅಭಿಲಾಷೆಯುಳ್ಳವನು. ಆತನಿಗೆ ನನ್ನ ಪ್ರಾಣವನ್ನೇ ಒಪ್ಪಿಸಿರುವೆನೆಂದು ತಿಳಿ ಎಂದನು. ಆ ಮಾತನ್ನು ಕೇಳಿ ಕೃಷ್ಣನು ಪಾಂಡವರೊಡನೆ ಅಲ್ಲಿಂದ ಹಿಂತಿರುಗಿದನು. ಆಗ ಧರ್ಮರಾಜನು ಸೇನೆಯ ಮಧ್ಯದಲ್ಲಿ ನಿಂತು, ಈಗಲೂ ನಮ್ಮ ಪಕ್ಷಕ್ಕೆ ಬಂದು ಸೇರಲು ಇಷ್ಟಪಡುವವರು ಯಾರಾದರೂ ಇದ್ದರೆ ಪ್ರೀತಿಯಿಂದ ಸೇರಿಸಿಕೊಳ್ಳುವೆವು ಎಂದು ಗಟ್ಟಿಯಾಗಿ ಕೂಗಿ ಹೇಳಿದನು. ಆಗ ಪಾಂಡವರಲ್ಲಿ ಮೊದಲಿಂದಲೂ ಅಭಿಮಾನವುಳ್ಳ ಯುಯುತ್ಸುವು ಯುಧಿಷ್ಠಿರನನ್ನು ಕುರಿತು, ಓ ಮಹಾರಾಜ, ಶುದ್ಧಾತ್ಮನಾದ ನೀನು ಸಮ್ಮತಿಸುವುದಾದರೆ ನಾನು ನಿಮ್ಮಲ್ಲಿ ಸೇರಿ ಧೃತರಾಷ್ಟ್ರ ಪುತ್ರರೊಡನೆ ಯುದ್ಧ ಮಾಡುವೆನು ಎಂದನು. ಆಗ ಯುಧಿಷ್ಠಿರನು, ಯುಯುತ್ಸು, ಬಾ, ಬೇಗನೆ ಬಂದು ಬಿಡು. ನಾವೆಲ್ಲರೂ ಸೇರಿ ಮೂರ್ಖರಾದ ನಿನ್ನ ಸಹೋದರರೊಡನೆ ಯುದ್ಧ ಮಾಡುವೆವು. ಇದು ನಮ್ಮೆಲ್ಲರಿಗೂ ಸಮ್ಮತವು. ವಾಸುದೇವನು ಪೂರ್ಣವಾಗಿ ಸಮ್ಮತಿಸುವನು. ನಿನಗೆ ಸ್ವಾಗತವು. ನೀನು ನಮ್ಮಲ್ಲಿ ಸೇರಿ ಯುದ್ಧ ಮಾಡು. ನಿನ್ನಿಂದಾದರೂ ನಿನ್ನ ಪಿತೃಗಳಿಗೆ ಪಿಂಡವು ಲಭಿಸಲಿ. ಧೃತರಾಷ್ಟ್ರನ ಸಂತತಿಯು ನಿನ್ನಿಂದಲೇ ಮುಂದುವರಿಯಲಿ. ದುಷ್ಟ ಬುದ್ಧಿಯುಳ್ಳವನು ಕ್ರೂರನು ಆದ ದುರ್ಯೋಧನನೇನು ಇನ್ನೂ ಜೀವಿಸಿರುವುದಿಲ್ಲ ಎಂದನು. ಆಮೇಲೆ ಯುಯುತ್ಸುವು ಕೌರವ ಸೇನೆಯಲ್ಲಿರುವ ನಿಮ್ಮ ಪುತ್ರರನ್ನು, ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಿರುವುದು, ಕೌರವ ಸೇನೆಯಲ್ಲಿರುವ ನಿಮ್ಮ ಇತರ ಪುತ್ರರನ್ನು ತ್ಯಜಿಸಿ ದುಂದುಭಿ ವಾದ್ಯ ಧ್ವನಿಯೊಡನೆ ಪಾಂಡುಪುತ್ರರ ಸೇನೆಯನ್ನು ಸೇರಿದನು. ಒಡನೆಯೇ ಯುಧಿಷ್ಠಿರನು ಸಂತೋಷದಿಂದ ಕಾಂತಿಯುಕ್ತವೂ ಸುವರ್ಣಾಲಂಕೃತವೂ ಆದ ಯುದ್ಧ ಕವಚವನ್ನು ಕೊಟ್ಟನು. ಇತರ ಪಾಂಡವರು ತಮ್ಮ ತಮ್ಮ ಕವಚಗಳನ್ನು ಧರಿಸಿದರು. ಆ ವೀರರೆಲ್ಲರೂ ತಮ್ಮ ತಮ್ಮ ರಥಗಳನ್ನೇರಿ ಮೊದಲಿನಂತೆ ವ್ಯೂಹದಲ್ಲಿ ನಿಂತು ಯುದ್ಧಕ್ಕೆ ಸಿದ್ಧರಾದರು. ನೂರಾರು ದುಂದುಭಿ ವಾದ್ಯಗಳನ್ನು ಕಹಳೆಗಳನ್ನು ಮೊಳಗಿಸಿ ಸಿಂಹನಾದಗಳನ್ನು ಮಾಡಿ ಗರ್ಜಿಸಿದರು. ಧೃಷ್ಟದ್ಯುಮ್ನನೇ ಮೊದಲಾದ ರಾಜರೆಲ್ಲರಿಗೂ ಪಾಂಡವರು ರಥಗಳನ್ನೇರಿ ಕುಳಿತುದನ್ನು ನೋಡಿದೊಡನೆ ವೀರ್ಯೋತ್ಸಾಹವು ಉಕ್ಕಿತು. ಮತ್ತು ಆ ಪಾಂಡುಪುತ್ರರು ಶತ್ರು ಸೈನ್ಯದಲ್ಲಿ ಹೋಗಿ ಪೂಜಾರ್ಹರಾದ ಆಚಾರ್ಯರನ್ನು ಪೂಜಿಸಿ ಬಂದುದನ್ನು ನೋಡಿ ರಾಜರೆಲ್ಲರೂ ಅವರ ಗುಣಾತಿಶಯವನ್ನು ಸ್ತುತಿಸುವುದಕ್ಕೆ ಆರಂಭಿಸಿದರು. ಅವರ ನಡವಳಿಕೆಗಳನ್ನು, ಅವರ ಧರ್ಮ ಬುದ್ಧಿಯನ್ನು, ಅವರ ಜ್ಞಾತಿ ಪ್ರೇಮವನ್ನು ಎಲ್ಲರೂ ಕೊಂಡಾಡಿದರು. ಭಲೆ ಭಲೆ ಎಂಬ ಮಹಾತ್ಮರ ಸ್ತುತಿವಾಕ್ಯಗಳು ಎಲ್ಲ ಕಡೆಯಲ್ಲಿಯೂ ಕಿವಿಗಿಂಪಾಗಿ ಕೇಳಿಸಿದವು. ಆ ಪಾಂಡುಪುತ್ರರ ನಡತೆಯನ್ನು ಕಂಡು ಅವರ ಸ್ತುತಿಯನ್ನು ಕಿವಿಯಿಂದ ಕೇಳಿದಾಗ ಮ್ಲೇಚ್ಛರು, ಆರ್ಯರು ಅವರಲ್ಲಿ ಕನಿಕರದಿಂದ ಗದ್ಗದ ಸ್ವರದೊಡನೆ ಅಳಲಾರಂಭಿಸಿದರು. ಆಗ ಅಲ್ಲಿದ್ದ ವೀರರು ಸಂತೋಷದಿಂದ 100,000 ಭೇರಿಗಳನ್ನು, ಗೋಕ್ಷೀರದಂತಿರುವ ಶಂಖಗಳನ್ನು ನುಡಿಸಿದರು. ಇದು 43ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.